Hi hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂತ ಹೇಳಿದರೆ, ನಾವು ಮನೆಗೆ ಹಾಲು ತಂದ ಕೂಡಲೇ ಹಾಲನ್ನು ಕಾಯಿಸಿ ಕೆನೆಯನ್ನು ತೆಗೆದಿಡ್ತೇವೆ. ಸೊ ಕೆನೆಯನ್ನು ತೆಗೆದಿಟ್ಟು ಮನೆಯಲ್ಲಿಯೇ ಬೆಣ್ಣೆಯನ್ನು ಮಾಡಿ ತುಪ್ಪವನ್ನು ಹೇಗೆ ಮಾಡೋದು ಅಂತೇಳಿ ಇವತ್ತು ನೋಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ನಾನು ಕೆನೆಯನ್ನು ತೆಗೆದಿಟ್ಟು ಬೆಣ್ಣೆಯನ್ನು ಮಾಡಿಟ್ಕೊಂಡಿದ್ದೇನೆ. ಇದರಲ್ಲಿ ಒಂದು 3 ಸರ್ತಿ 4 ಸರ್ತಿದು ಬೆಣ್ಣೆ ಉಂಟು ಫ್ರೆಂಡ್ಸ್. ಇದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದನ್ನೀಗ ಹೊರಗೆ ತೆಗೆದು ಒಂದು ಬಾಣಲಿಗೆ ಹಾಕಿ ಸ್ವಲ್ಪ ಕೋಲ್ಡ್ ಹೋಗುವ ತನಕ ಬಿಡಿ. ನಂತರ ಅದನ್ನು ತೊಳ್ಕೊಳ್ಬೇಕು ನೀಟಾಗಿ. ಪಾತ್ರೆಗೆ ಹಾಕಿಕೊಂಡು ಸ್ವಲ್ಪ ನೀರನ್ನು ಹಾಕಿ ಅದನ್ನು ಸ್ವಲ್ಪ ಕೋಲ್ಡ್ ಹೋಗುವ ತನಕ ಬಿಡಿ. ನೋಡಿ ಫ್ರೆಂಡ್ಸ್, ಹೀಗೆ ನೀರನ್ನು ಹಾಕಿಕೊಂಡು ಅದೊಂದು ಸ್ವಲ್ಪ ರೂಮ್ ಟೆಂಪ್ರೇಚರ್ಗೆ ಬರುವ ತನಕ ಅದನ್ನು ಸೈಡಲ್ಲಿ ಇಡಿ. ಮತ್ತು ಅದನ್ನು ನೀರನ್ನೆಲ್ಲ ಹಾಕಿ ಒಂದು 4-5 ಸರ್ತಿ ಚಂದಕ್ಕೆ ತೊಳ್ಕೊಳ್ಬೇಕು ಫ್ರೆಂಡ್ಸ್. ಅದಾದ ನಂತರ ಅದನ್ನು ಬೇಯಲಿಕ್ಕಿಡೋದು. ಸೊ ಅದು ಸ್ವಲ್ಪ ಕೋಲ್ಡ್ ಹೋಗಲಿ, ಸೈಡಿಗೆ ಇಡುವ. ನೋಡಿ ಫ್ರೆಂಡ್ಸ್, ಆಗ ಎತ್ತಿಟ್ಟಂಥ ಬೆಣ್ಣೆ ಈಗ ತೊಳ್ಕೊಳ್ಳಿಕ್ಕೆ ಸರಿಯಾಗಿದೆ. ನೋಡಿ, ಇದನ್ನು ಹೀಗೆ ನೀರನ್ನು ಹೀಗೆ ಮಾಡ್ತಾ ಮಾಡ್ತಾ ಇದರ ನೀರನ್ನು ತೆಕ್ಕೊಳ್ಬೇಕು. ನೀವೆಷ್ಟು ಸರ್ತಿ ತೊಳೆದು ಚಂದ ಮಾಡ್ತೀರಿ ಅಷ್ಟು ತುಪ್ಪ ಪರಿಮಳ ಬರ್ತದೆ. ಅಂದರೆ ಇದರಲ್ಲಿ ಒಂದು ಚೂರು ಕೂಡ ಮಜ್ಜಿಗೆ ಅಂಶ ಇರಬಾರ್ದು. ಮಜ್ಜಿಗೆ ಅಂಶ ಇತ್ತು ಅಂತ ಹೇಳಿದರೆ ಅದು ಸ್ಮೆಲ್ ಬರ್ತದೆ, ತುಪ್ಪ ಪರಿಮಳ ಬರೋದಿಲ್ಲ. ಸೊ ಹಾಗಾಗಿ ಬೇರೆ ಸ್ಮೆಲ್ ಬರ್ತದೆ. ಹೀಗೆ ಚಂದಕ್ಕೆ ಇದನ್ನು ಆದಷ್ಟು ನೀರು ಹಾಕಿ ಹಾಕಿ ಹೀಗೆ ತೊಳ್ಕೊಳ್ಬೇಕು ಫ್ರೆಂಡ್ಸ್. ಇದನ್ನು ಚೆಲ್ಲಿಕೊಳ್ಳುವ. ಬೆಣ್ಣೆ ಹೋಗದಾಗೆ ನೋಡಿಕೊಂಡು ತೊಳ್ಕೊಳ್ಳಿ. ಬೆಣ್ಣೆ ನೀರಲ್ಲಿ ಹೋಗದಾಗೆ ನೋಡಿಕೊಂಡು ತೊಳ್ಕೊಳ್ಬೇಕು. ಪುನಃ ನೀರನ್ನು ಹಾಕಿ ಪುನಃ ಇದನ್ನು ಹಾಗೆ ತೊಳ್ಕೊಳ್ಬೇಕು. ಹೀಗೆ ಒಂದು 4ರಿಂದ 5 ಸರ್ತಿ ಹೀಗೆ ನೀರನ್ನು ಹಾಕಿ ಹಾಕಿ ತೊಳ್ಕೊಳ್ಬೇಕು ಫ್ರೆಂಡ್ಸ್. ಆವಾಗ ಅದರಲ್ಲಿದ್ದ ಈ ಮಜ್ಜಿಗೆ ಅಂಶ ನೋಡಿ ಹೀಗೆ ಕರಿ ಕರಿ ಎಲ್ಲ ಇರ್ತದಲ್ಲ, ಹೀಗೆ ಕಾಣ್ತಾ ಉಂಟಲ್ಲ ನಿಮಗೆ ಬಿಳಿ ಬಿಳಿಯಾಗಿ, ಅದೆಲ್ಲ ಹೋಗಬೇಕು ಫ್ರೆಂಡ್ಸ್. ಅದಿದ್ದರೆ ನಿಮಗೆ ತುಪ್ಪ ಚೆನ್ನಾಗಿ ಬರೋದಿಲ್ಲ. ಸೊ ಅದೆಲ್ಲ ಹೋದರೆ ತುಪ್ಪ ಚಂದ ಪರಿಮಳ ಆಗಿರ್ತದೆ. ಸೊ ಅದೆಲ್ಲ ಹೋಗುವ ತನಕ ಒಂದು 4ರಿಂದ 5 ಸರ್ತಿ ಚೆನ್ನಾಗಿ ನೀರು ಹಾಕಿ ಹಾಕಿ ತೊಳ್ಕೊಳ್ಬೇಕು. ಹೀಗೆ ಮಾಡ್ತಾ ಇದ್ದರೆ ಅದರಲ್ಲಿರುವ ಬಿಳಿ ಬಿಳಿ ಅಂಶ ಎಲ್ಲ ಹೋಗ್ತದೆ. ಮಜ್ಜಿಗೆ ಅಂಶ ಪೂರ್ತಿ ಹೀಗೆ ಹಾಕಿ ತೊಳ್ಕೊಳ್ತಾ ಇದ್ದರೆ ಹೋಗ್ತದೆ. ಇದನ್ನು ಚೆಲ್ಲಿಕೊಳ್ಳುವ. ಪುನಃ ಹೀಗೆ ವಾಪಸ್ ನೀರನ್ನು ಹಿಡಿದು ಹೀಗೆ ತೊಳ್ಕೊಳ್ಬೇಕು ಫ್ರೆಂಡ್ಸ್.
ತೊಳ್ಕೊಳ್ತಾ ಇದ್ದೇನೆ. ಸಾಕು ನೀರು. ಇದು ಲಾಸ್ಟ್ ಟೈಮ್ ತೊಳ್ಕೊಳ್ಳೋದು. ಇದಾದರೆ ಆಯಿತು. ನೋಡಿ, ಹೀಗೆ ನೀರು ಹಾಕಿದಾಗ, ಹೀಗೆ ತೊಳಿಲಿಕ್ಕೆ ಹೊರಟಾಗ ಅದರಲ್ಲಿ ಏನೂ ಕೂಡ ಬಿಳಿ ಬಿಳಿಯಾಗಿ ಜಾಸ್ತಿ ಇರಬಾರ್ದು, ಮತ್ತು ನೀರು ನೀರಿನ ಕಲರಲ್ಲಿ ಇರಬೇಕು. ಹಾಗಾದರೆ ಅಷ್ಟು ತನಕ ಬೆಣ್ಣೆಯನ್ನು ನೀಟಾಗಿ ತೊಳ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ನೀರು ನೋಡಿ, ನೀರು ಬಿಳಿಯೇ ಉಂಟು, ಮಜ್ಜಿಗೆ ಕಲರಿಗೆ ಬರಲಿಲ್ಲ. ಸೊ ಹಾಗಾಗಿ ಇಷ್ಟು ಸಾಕು, ಇಷ್ಟಾದರೆ ಸಾಕಿದು. ಇನ್ನು ಇದನ್ನು ನೀರು ತೆಕ್ಕೊಂಡು ಚಂದಕ್ಕೆ ನೀರಿನ ಪಸೆ ಪೂರ ತೆಕ್ಕೊಂಡು ಕುದಿಲಿಕ್ಕಿಡುವ. ಇಷ್ಟಾದರೆ ಸಾಕಿದು. ಇನ್ನು ಇದನ್ನು ನೀರು ತೆಗೆಯುವ. ಹೀಗೆ ಮಾಡಿ ಮಾಡಿ ಅದರಲ್ಲಿರುವಂಥ ನೀರನ್ನು ಪೂರ್ತಿ ತೆಕ್ಕೊಳ್ಬೇಕು ಫ್ರೆಂಡ್ಸ್. ಹೀಗೆ ಮಾಡಿದಾಗ ಅದರ ಒಳಗಡೆ ಎಲ್ಲ ನೀರಿದ್ದರೆ ಬರ್ತದೆ ಅದು. ಸೊ ಹೀಗೆ ಮಾಡಿ ಹೀಗೆ ಮಾಡಿ ತೆಕ್ಕೊಳ್ಬೇಕು. ನೋಡಿ, ಇದರಲ್ಲಿ ಈಗ ನೀರಿನ ಪೂರ್ತಿ ಹೋಯಿತು. ಇನ್ನು ಇದನ್ನು ಬೇಯಲಿಕ್ಕಿಡುವ. ಇದನ್ನು ಬೇಯಲಿಕ್ಕಿಟ್ಟರೆ ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನು ಬೇಯಲಿಕ್ಕಿಡುವ. ಒಲೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ. ಇದನ್ನು ಹೀಗೆ ಬೇಯಲಿಕ್ಕಿಡ್ತಾ ಇದ್ದೇನೆ. ಒಂದು 5 ನಿಮಿಷಕ್ಕೊಮ್ಮೆ ಸೌಟು ಹಾಕಿ ಹೀಗೆ ತಿರುಗ್ತಾ ಇರಬೇಕು ಫ್ರೆಂಡ್ಸ್. ಇದೀಗ ದೊಡ್ಡ ಉರಿಯಲ್ಲೇ ಉಂಟು, ದೊಡ್ಡ ಉರಿಯಲ್ಲೇ ಇರಲಿ, ಹೀಗಿರಲಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇದು ಬೆಣ್ಣೆ ಎಲ್ಲ ಕರಗಿತು, ಕರಗ್ತಾ ಉಂಟು ನೋಡಿ. ಇದನ್ನು ಆವಾಗವಾಗ ಸೌಟು ಹಾಕಿ ತೊಳಸಿಕೊಳ್ತಾ ಇರಬೇಕು, ಇಲ್ಲದಿದ್ದರೆ ತಳದಲ್ಲಿ ತುಂಬ ದಪ್ಪ ಕಟ್ಟಿ ಕೂತು ಬಿಡ್ತದೆ ಅದರಲ್ಲಿರುವ ಕರಿಪೂರ. ಸೊ ಹಾಗಾಗಿ ಸೌಟು ಹಾಕಿ ಆವಾಗವಾಗ ತೊಳಸ್ತಾ ಇದ್ದರೆ, ತಿರುಗಿಸ್ತಾ ಇದ್ದರೆ ಸ್ವಲ್ಪ ತಳ ಹಿಡಿಯೋದು ಕಡಿಮೆ ಆಗ್ತದೆ. ಹೀಗೆ ನಾವು ಬೆಣ್ಣೆಯನ್ನು ಎಷ್ಟೇ ತೊಳೆದ್ರೂ ಅದರಲ್ಲಿ ಕೆಲವು ಕರಿ ಇರ್ತದೆ ಫ್ರೆಂಡ್ಸ್. ಸೊ ಹಾಗಾಗಿ ನೋಡಿಕೊಳ್ಳಿ. ಇದಾಗಲಿ, ಇನ್ನು ಹೀಗೆ ಸ್ವಲ್ಪ ಹೊತ್ತು ಬೇಕಿದು. ನೋಡಿ ಫ್ರೆಂಡ್ಸ್, ಇದು ಹೀಗೆ ನೊರೆಯಾಗೆ ಎದ್ದು ಮೇಲೆ ಮೇಲೆ ಬರ್ತದೆ. ಸೊ ಅದಕ್ಕೆ ಸ್ವಲ್ಪ ಸಣ್ಣ ಉರಿಯನ್ನು ಸ್ವಲ್ಪ ಸಣ್ಣ ಮಾಡಿಡುವ. ಸಣ್ಣ ಉರಿಯಲ್ಲಿ ತುಪ್ಪ ಆದರೆ ಚೆಂದಾಗಿರ್ತದೆ. ಸಣ್ಣ ಉರಿ ಮಾಡಿಡುವ, ಆವಾಗ ತುಂಬ ಮೇಲೆ ನೊರೆ ಬರುವುದಿಲ್ಲ. ಹೀಗಿರಲಿ.
ನೋಡಿ ಫ್ರೆಂಡ್ಸ್, ಸಣ್ಣ ಉರಿಯಲ್ಲಿಟ್ಟು ಹೀಗೆ ಕುದೀತಾ ಇರಬೇಕು. ಒಂದು ಅರ್ಧ ಗಂಟೆ ಬೇಕು ಫ್ರೆಂಡ್ಸ್ ಇದು ತುಪ್ಪ ಆಗಲಿಕ್ಕೆ. ಒಂದು 20 ನಿಮಿಷ ಅಂತೂ ಗ್ಯಾರಂಟಿ ಬೇಕು ಸಣ್ಣ ಉರಿಯಲ್ಲಿಟ್ಟರೆ. ದೊಡ್ಡ ಉರಿಯಲ್ಲಿಟ್ಟರೆ ಬೇಗ ಆಗ್ತದೆ, ಆದರೆ ಅಷ್ಟು ಒಳ್ಳೆಯದಾಗೋದಿಲ್ಲ ಅಂತ ಅಷ್ಟೇ. ಯಾವುದನ್ನಾದರೂ ಹದ ಉರಿಯಲ್ಲಿಟ್ಟು ಮಾಡಿದರೆ ಅದಕ್ಕೆ ರುಚಿ ಜಾಸ್ತಿ. ಸೊ ಹಾಗೆ ಇದನ್ನು ಆವಾಗವಾಗ ಹೀಗೆ ತಳ ಹಿಡಿಯದಾಗೆ ಹೀಗೆ ಮಾಡ್ತಾ ಇರಬೇಕು. ಸಣ್ಣ ಉರಿಯಲ್ಲೇ ಉಂಟು ಫ್ರೆಂಡ್ಸ್. ಆಗಲಿ, ಸ್ವಲ್ಪ ಹೊತ್ತಾಗಲಿ, ಮತ್ತೆ ಉರಿ ದೊಡ್ಡ ಮಾಡುವ. ನೋಡಿ ಫ್ರೆಂಡ್ಸ್, 5 ಮಿನಿಟ್ಸ್ ಬಿಟ್ಟ ನಂತರ 5 ಮಿನಿಟ್ಸ್ ಹೀಗೆ ಇತ್ತು. 5 ಮಿನಿಟ್ಸ್ ಆದ ನಂತರ ಹೀಗಾಗಿದೆ. ನಾನು ತುಪ್ಪ ಕಾಯಿಸುವಾಗ ಅದಕ್ಕೆ ಯಾವುದೇ ರೀತಿಯಾದಂಥ ಯಾವುದು ಕೂಡ ಹಾಕೋದಿಲ್ಲ. ವೀಳ್ಯದೆಲೆ ಆಗಲಿ, ಚಕ್ಕೆ ಆಗಲಿ, ಲವಂಗ ಆಗಲಿ, ಅರಿಶಿನ ಹುಡಿ ಆಗಲಿ ಯಾವುದನ್ನು ಹಾಕೋದಿಲ್ಲ ಫ್ರೆಂಡ್ಸ್. ತುಪ್ಪದ ಪರಿಮಳ ಅದನ್ನೆಲ್ಲ ಹಾಕಿದರೆ ತುಪ್ಪದ ಪರಿಮಳ ಹೋಗ್ತದೆ. ಸೊ ಹಾಗಾಗಿ ನಾನು ಯಾವುದನ್ನು ಹಾಕೋದಿಲ್ಲ. ಸೊ ಹೀಗೆ ನಾವು ಉಪಯೋಗ ಮಾಡೋದು, ನಾವು ತುಪ್ಪವನ್ನು ಹೀಗೆ ಉಪಯೋಗ ಮಾಡೋದು, ಅದರ ಪರಿಮಳವೇ ಬೇರೆ. ಸೊ ಸ್ವಲ್ಪ ಉರಿಯನ್ನು ದೊಡ್ಡದು ಮಾಡಿಕೊಳ್ಳುವ ಈಗ. ಹೀಗಾಗ್ತಾ ಉಂಟು, ಇನ್ನು ಸ್ವಲ್ಪ ಹೊತ್ತು ಬೇಕಿದು. ನೋಡಿ ಫ್ರೆಂಡ್ಸ್, ಇದು ಇಷ್ಟಾಗಿ ಬಂತು. ಇನ್ನೊಂದು 5 ನಿಮಿಷದಲ್ಲಿ, 5-10 ನಿಮಿಷದಲ್ಲಿ ಇದಾಗ್ತದೆ ಫ್ರೆಂಡ್ಸ್. ನೋಡಿ, ನಾನು ಉರಿಯನ್ನು ಸ್ವಲ್ಪ ದೊಡ್ಡ ಉರಿಯಲ್ಲಿಟ್ಟಿದ್ದೇನೆ. ಇದನ್ನು ಹೀಗೆ ತಳ ಹಿಡಿಯದಾಗೆ ಈಗ ತಿರುಗಿಸ್ತಾ ಇರಿ ಸ್ವಲ್ಪ. ಇನ್ನೊಂದು 5-10 ನಿಮಿಷದಲ್ಲಿ ಆಗ್ತದೆ ಇದು. ನೋಡಿ, ಗುಳ್ಳೆ ಬರಲಿಕ್ಕೆ ಶುರುವಾಯಿತು. ನೋಡಿ ಫ್ರೆಂಡ್ಸ್, ಘಮ್ ಅಂತ ಇದೆ ಫ್ರೆಂಡ್ಸ್ ತುಪ್ಪ. ತುಪ್ಪ ಒಳ್ಳೆ ಘಮ್ ಅಂತ ಇದೆ ಪರಿಮಳ. ಆಹಾ, ತುಪ್ಪದ ಪರಿಮಳ ನೋಡಿ ಫ್ರೆಂಡ್ಸ್. ಇಷ್ಟಾದರೆ ಸಾಕಿದು. ಇದಾಯಿತು ತುಪ್ಪ. ಇನ್ನು ಇದನ್ನು ತಣಿಲಿಕ್ಕೆ ಬಿಟ್ಟು ಪಾತ್ರಕ್ಕೆ ಹಾಕುವ. ಸಾಕು ಫ್ರೆಂಡ್ಸ್ ಇದು. ಉರಿಯನ್ನು ಆಫ್ ಮಾಡ್ತಾ ಇದ್ದೇನೆ, ಸಾಕಿದು. ಇನ್ನು ಅದು ಅದೇ ಬಿಸಿಯಲ್ಲಿ ಇನ್ನೂ ಸ್ವಲ್ಪ ಇದೆ. ಸೊ ಇದಿಷ್ಟು ಸಾಕು. ಇದನ್ನು ತಣಿಲಿಕ್ಕೆ ಬಿಡುವ. ಇದು ಸ್ವಲ್ಪ ತಾಗಲಿ, ಇದು ಚಂದ ತಣಿಲಿ, ಮತ್ತು ಬಾಕ್ಸಿಗೆ ಹಾಕುವ. ಫ್ರೆಂಡ್ಸ್, ತಣ್ಣಗಾದ ನಂತರ ಹೀಗಾಗಿದೆ. ಇದನ್ನು ಒಂದು ಬಾಕ್ಸಿಗೆ ಹಾಕುವ. ನೋಡಿ ಫ್ರೆಂಡ್ಸ್, ಇದನ್ನೀಗ ಇದು ಒಂದು ಅರಿಪೆಯನ್ನು ಇಟ್ಟು ಹೀಗೆ ಹಾಕಿಕೊಳ್ಳುವ ಒಂದು ಬಾಕ್ಸಿಗೆ. ನೋಡಿ ಫ್ರೆಂಡ್ಸ್, ತುಪ್ಪ ಎಷ್ಟು ಕ್ರಿಸ್ಟಲ್ ಕ್ಲಿಯರ್ ಆಗಿದೆ ತುಪ್ಪ ನೋಡಿ. ಇದಿನ್ನೂ ಸ್ವಲ್ಪ ತಣ್ಣಗಾಗಬೇಕು, ಗಟ್ಟಿ ಆಗಬೇಕು. ಆವಾಗ ಅರಿಶಿನ ಕಲರಿಗೆ ಬರ್ತದೆ. ನೋಡುವ, ಅದು ನಾಳೆಗಾಗುವಾಗ ಕರೆಕ್ಟ್ ಸೆಟ್ಟಾಗಿರ್ತದೆ ಫ್ರೆಂಡ್ಸ್. ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ್, ಏನು ಚೆನ್ನಾಗಿದೆ ತುಪ್ಪ ನೋಡಿ ಫ್ರೆಂಡ್ಸ್. ಇದು ಚಳಿಗಾಲ ಆಗಿದ್ರೆ ಇಷ್ಟೊತ್ತಿಗೆ ಗಟ್ಟಿ ಆಗ್ತಿತ್ತು. ಇದು ಬೇಸಿಗೆ ಆದ ಕಾರಣ ಸೆಕೆ ಸಿಕ್ಕಾಪಟ್ಟೆ ಉಂಟು, ಹಾಗಾಗಿ ಗಟ್ಟಿ ಆಗಲಿಲ್ಲ ಇದು. ನೋಡಿ ಏನು ಮರಳು ಮರಳಾಗಿದೆ ನೋಡಿ ತುಪ್ಪ. ನೋಡಿ, ಒಳ್ಳೆ ಪರಿಮಳ ಉಂಟು ಫ್ರೆಂಡ್ಸ್. ಬೇರೆ ಯಾವುದು ಹಾಕದಿದ್ದ ಕಾರಣ ಅಡ್ಡ ಪರಿಮಳ ಯಾವುದಿಲ್ಲ, ಬರೀ ತುಪ್ಪದ ಪರಿಮಳವೇ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. ಹೀಗೆ ತುಪ್ಪವನ್ನು ಮಾಡಲಿಕ್ಕೆ ಟ್ರೈ ಮಾಡಿ.
ನೋಡಿ ಫ್ರೆಂಡ್ಸ್, ಇದು ನಿನ್ನೆ ಮಾಡಿದಂಥ ತುಪ್ಪ. ಸೆಕೆ ಆದ ಕಾರಣ ಬೇಗ ಗಟ್ಟಿಯಾಗೋದಿಲ್ಲ. ಸೊ ನೋಡಿ ನೋಡಿ ಏನು ಚೆನ್ನಾಗಿದೆ ನೋಡಿ ತುಪ್ಪ. ಹಾಗಾದರೆ ನೀವು ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much ಎಲ್ರಿಗೂ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.